Hey, y'all, come look at this.
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
Love jihad ಮಾಡಿದ್ನ ಯೂಟ್ಯೂಬ್ನ ಸ್ಟಾರ್, ಮುಸ್ಲಿಂ ಆಗಿ ಹಿಂದೂ ಯುವತಿಯನ್ನ ಮದುವೆಯಾಗಿರುವಂತಹ ಯೂಟ್ಯೂಬ್ ಸ್ಟಾರ್.
ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ವಿಡಿಯೋಗಳಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾನೆ, ಹಿಂದೂ ಯುವತಿಯರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅನ್ನೋ ಆರೋಪ ಈತನ ಮೇಲೆ ಕೇಳಿ ಬಂದಿರೋದು.
ನಾಶ ನಾಶ ಆಗೋಗ್ಬಿಡ್ತಾರೆ ಅಷ್ಟೇ.
ಧಾರವಾಡದಲ್ಲಿ ಈತನ ವಿರುದ್ಧ ಲವ್ ಜಿಹಾದ್ ಆರೋಪ ಇದೆ. ಖ್ವಾಜಾ ಈತನ ಹೆಸರು. ಬಜರಂಗ ದಳ ದೂರನ್ನ ನೀಡಿದೆ ಈತನ ವಿರುದ್ಧ. ವಿಡಿಯೋಗಳಲ್ಲಿ ಹಿಂದೂ ಧರ್ಮಕ್ಕೆ ಈತ ಅವಮಾನ ಮಾಡಿದ್ದಾನೆ ಅಂತ ಈತನ ಮೇಲೆ ಆರೋಪ ಮಾಡಲಾಗಿದೆ. ಹಿಂದೂ ಯುವತಿಯರನ್ನ ಈತ ಟಾರ್ಗೆಟ್ ಮಾಡ್ತಾ ಇದ್ದಾನೆ.
ಶಿವ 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 ಶಿವ, ಕೇಳಲಾರನು ಕೇಳಲ್ಲ.
ರೀಲ್ಸ್ ನಲ್ಲಿ ಹಿಂದೂ ಧರ್ಮಕ್ಕೆ ಅವಮಾನ ಮಾಡಿದ್ದಾನೆ ಅಂತ ಕಂಪ್ಲೇಂಟ್ ಆಗಿರೋದು. ಧಾರವಾಡ ಗ್ರಾಮೀಣ ಠಾಣೆಯಲ್ಲಿ ಬಜರಂಗ ದಳ ದೂರನ್ನ ಕೊಟ್ಟಿದೆ. ಈಗ ಈತನ ಪತ್ನಿ ಗಾಯತ್ರಿ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.
ಬೇರೆ ಊರಿಂದ ಹುಡುಗಿಯರು ಬರ್ತಾರೆ, ಅವರೆಲ್ಲ ದುಡ್ಡುಗೋಸ್ಕರ ವಿಡಿಯೋ ಮಾಡ್ತಾರಂತ ಹೇಳಿ ಮುಕಳೆಪ್ಪನ ಹೇಳ್ಕೊಂಡಿದ್ದ. ಆಮೇಲೆ ವಿಡಿಯೋದಾಗ ನಾವು ಕಾಲ್ ಮಾಡಿ ಮಾತಾಡಿದಾಗ ನಮ್ಮ ಧಾರ್ಮಿಕ ಹಬ್ಬಗಳಿಗೆ ಅವನು ವಿಡಿಯೋ ಮಾಡ್ತಾನಣ್ಣ, ಕಾಮಿಡಿ ರೀತಿಯಿಂದ ಧಕ್ಕೆ ಮಾಡುವಂಥದ್ದು. ಒಂದು ಹುಡುಗಿ ರಾಖಿ ಕಟ್ಟಕ್ಕೆ ಬಂದ್ಲಂದ್ರೆ ಕಟ್ಟಿಸ್ಕೋಬೇಡ, ನೀ ನಾನು ನಿನ್ ಕಡೆ ಕಟ್ಟಿಸ್ಕೊಳ್ಳಂಗಿಲ್ಲ ಅನ್ನೋ ರೀತಿಲೇ ಮಾತಾಡ್ತಾನೆ.
ಅರ್ಥ ಆಯ್ತು ಅನ್ಸುತ್ತೆ.
ಇಂಥವ್ರಿಗೆಲ್ಲ ನಮ್ಮ ಹಿಂದೂಗಳು ಸೋಷಿಯಲ್ ಮೀಡಿಯಾದಾಗ ಲೈಕು, ಕಮೆಂಟು, ಅವ್ನ ವಿಡಿಯೋಗಳನ್ನು ಶೇರ್ ಮಾಡ್ತಾರೆ. ನಮ್ಮ ಹಿಂದೂ ಕೆಲವೊಂದಿಷ್ಟು ಕಲಬೆರಕೆ ಹಿಂದೂಗಳಿದಾರಲ್ಲ, ಅವ್ರಿಗೆ ಮೆಟ್ಟಲೇ ಹೊಡಿಬೇಕು.
ಆ ಬೇವರ್ಸಿ ಮುಂಡೆವಕ್ಕೆ ಒಂಚೂರು ಕಾಮನ್ ಸೆನ್ಸ್ ಇಲ್ಲ ಅನ್ಸುತ್ತೆ. ಈ ಮುಂಡೆವ ಕಾಮನ್ ಸೆನ್ಸ್ ಇಲ್ಲ ಬೇವರ್ಸಿ ಮುಂಡೆವ. ನೀವು ನೀವೇನು ಸಗಣಿ ತಿಂತೀರಂದ್ರ ಹುಚ್ಚ ಮುಂಡೆವ ಹುಚ್ಚ.
ಸೊ ಇಂಥವ್ರನ್ನ ಸಪೋರ್ಟ್ ಮಾಡಿ ಬೆಳೆಸಿ ಇವತ್ತು ಅದ ನಮ್ಮ ಹಿಂದೂ ಹುಡುಗಿನ ತಗೊಂಡೋಗಿ ಮದುವೆ ಆಗ್ಯಾನ. ಮನ್ಯಾಗ ಹುಡುಗಿ ತಾಯಿಯವ್ರ ಜೊತೆ ನಿನ್ನೆ ನಾನು ಮಾತಾಡಿದೆ. ಅವ್ರ ತಾಯಿಯವ್ರು ಹೇಳ್ತಾರೆ, ಇಲ್ಲ ರೀ, ನಾನು ಅವರು ತಂದೆ ತಾಯಿ ಮನೆಗೆ ಬಂದಾಗ ನಾನು ಬ್ಯಾಡ ಅಂತ ಹೇಳಿ ಕಳಿಸಿದ್ದೆ. ಆಮೇಲೆ ಅವಳು ನನ್ನ ಹತ್ರ ಸುಳ್ಳು ಹೇಳ್ಕೊಂಡು ಇನ್ನು ಮುಂದೆ ಅವನ ಜೊತೆ ಹೋಗಲ್ಲ ಅಂತ ಹೇಳಿ ದಾಂಡೇಲಿ ಟ್ರಿಪ್ ಹೊಂಟೀವಿ ವಿಡಿಯೋ ಮಾಡಕ್ಕಂತ ಹೇಳಿ ಮುನ್ಗೋಡಿಗೆ ಹೋಗಿ ಅಲ್ಲಿ ಫೇಕ್ ಯಾವುದೋ ಡಾಕ್ಯುಮೆಂಟ್ ಮಾಡಿಕೊಂಡು ಮದುವೆ ಆಗ್ಯಾರ.
ನನ್ನ ಬ್ರದರ್ಸ್ ಅವರು, they are my brothers.
ಇದ್ರ ಬಗ್ಗೆ ಇನ್ನೂ ತನಿಖೆ ಆಗ್ಬೇಕಾ? ಈಗೇನು ಫೇಕ್ ಡಾಕ್ಯುಮೆಂಟ್ಗಳನ್ನು ಕೊಟ್ಟರಲ್ಲ, ಅದ್ರ ಬಗ್ಗೆ ತನಿಖೆ ಆಗ್ಬೇಕಾ? ಇದರಿಂದ ಯಾರ್ಯಾರು ಅದಾರ ಇವ್ರಿಗೆ? ಸರ್, ಅವರು ಅದು ಮುನ್ಗೋಡದ ಅಡ್ರೆಸ್ ಕೊಟ್ಟಿದಾರಲ್ಲ ಸರ್, ಇವಂದು ಗಾಂಧಿನಗರ ಅಂತೇಳಿ, ಇವ್ರು ಇವ್ರದ್ದು ಹುಬ್ಳಿ ಒಳಗೆ, ಧಾರವಾಡದೊಳಗೆ. ಸೊ ಇವ್ರ ಹಿಂದೆ ಯಾರು ಅದಾರ, ಇವ್ರಿಗೆ ಯಾವ ದೊಡ್ಡ ವ್ಯಕ್ತಿಗಳು ಸಪೋರ್ಟ್ ಮಾಡಿದಾರೆ? ಅವ್ರ ತಾಯಿಯವ್ರು ಹೇಳ್ಕೊಂಡ್ರೆ ನಿನ್ನೆ ಇಲ್ಲ, ಕೆಲವೊಂದಿಷ್ಟು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಸಪೋರ್ಟ್ ಮಾಡಕತ್ತಾರೆ.
ಕಾನೂನು ಪ್ರಕಾರ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು.
ಯಾವುದೇ ಸಮಸ್ಯೆ ಇಲ್ಲ ಎಂದ ಪತ್ನಿ.
ಬಜರಂಗ ದಳದ ಕಾರ್ಯಕರ್ತರು ದೂರಿನ ಬೆನ್ನಲ್ಲೇ ಧಾರವಾಡ ಗ್ರಾಮೀಣ ಪೊಲೀಸರು ಎಚ್ಚೆತ್ತರು. ಮುಕಳೆಪ್ಪ ಮತ್ತು ಆತನ ಪತ್ನಿ ಗಾಯತ್ರಿಯನ್ನ ಠಾಣೆಗೆ ಕರೆಸಿಕೊಂಡಿದ್ದರು. ಆಗ ಗಾಯತ್ರಿ ನನಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳಿದ್ದಾರೆ. ಈ
ಅನ್ಯಾಯಕ್ಕೂ ಒಂದು ಮಿತಿ ಇರುತ್ತೆ. ಅದು ಮಿತಿ ಮೀರಿ ಅತಿ ಆದಾಗ ಆಗೋದು ಅಧೋಗತಿ.
ಓಕೆ, ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.